ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಕುಂಡಲಿನಿ ಜಾಗೃತಿ ಸಮಯದಲ್ಲಿ ಸಾಮಾನ್ಯವಾಗಿ ಜನರು ಮಾಡುವಂತಹ 7 ಮಿಸ್ಟೇಕ್ ಯಾವುದು ಅಂತ ನೋಡೋಣ. ಹಾಗೆ ಅದನ್ನು ಅವಾಯ್ಡ್ ಮಾಡಲು ಏನು ಗೈಡೆನ್ಸ್ ಅಂತ ನೋಡೋಣ. ವಿಡಿಯೋ ಕೊನೆ ತನಕ ನೋಡಿ. ಕೆಲವರಿಗೆ ಕುಂಡಲಿನಿ ಜರ್ನಿ ಸ್ಟಾರ್ಟ್ ಆದಾಗ ಹಠಾತ್ತಾಗಿ ಬಾಡಿ ಹೀಟ್ ಆಗೋದು, ತಲೆಯಲ್ಲಿ ಪ್ರೆಷರ್ ಮತ್ತು ಎಮೋಷ್ನಲ್ ಬರ್ಸ್ಟ್, ಭಯ ಇವು ಎಲ್ಲ ಆಗುತ್ತೆ ಅಂತ ಪ್ರಿವಿಯಸ್ ವಿಡಿಯೋದಲ್ಲಿ ನೋಡಿದ್ವಿ. ಆದರೆ ಕೆಲವರಿಗೆ ಯಾವುದು ಅನುಭವ ಆಗಲ್ಲ. ಅದು ಯಾಕೆ ಅಂತ ನೋಡಿದರೆ ಅವರು ಅನುಸರಿಸುತ್ತಿರುವ ವಿಧಾನ ತಪ್ಪು ಇರ್ಬೋದು. ಹಾಗೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು. ಈ ಜರ್ನಿ ಸ್ವಲ್ಪ ಸ್ಲೋ ಆದರೂ ಸೇಫಾಗಿ ಕುಂಡಲಿನಿ ಜಾಗೃತಿ ಆಗಬೇಕು ಅಂತ ಇದ್ದರೆ ಈ 7 ಮಿಸ್ಟೇಕನ್ನು ಅವಾಯ್ಡ್ ಮಾಡಲೇಬೇಕು. ಅದು ಏನು ಅಂತ ನೋಡೋಣ. ಒಂದು, ಬಹಳ ಜನರಿಗೆ KundaliniAwakening ಅಂದರೆ ಫಾಸ್ಟಾಗಿ ಎನರ್ಜಿ ಬೂಸ್ಟ್ ಆಗೋದು ಅನ್ನೋ ಭಾವನೆ. ಯೂಟ್ಯೂಬ್ ವಿಡಿಯೋ ನೋಡ್ತಾರೆ, ಆಗಲೇ ಟ್ರೈ ಮಾಡಬೇಕು ಅಂತ ಮಾಡ್ತಾರೆ. ಇದರಿಂದ ನರ್ವಸ್ ಸಿಸ್ಟಮ್ ಓವರ್ಲೋಡ್ ಆಗುತ್ತೆ, ಡಿಝಿನೆಸ್ಸು ಮತ್ತು ಸ್ಪೈನ್ನಲ್ಲಿ ಒತ್ತಡ, ಎಮೋಷ್ನಲ್ ಇನ್ಸ್ಟೆಬಿಲಿಟಿ, ಬಾಡಿ ಪ್ರಿಪೇರ್ ಆಗಿರಲ್ಲ, ಮೈಂಡ್ ಕಾಮ್ ಆಗಿರಲ್ಲ. ಈ ಸಂದರ್ಭದಲ್ಲಿ ಕುಂಡಲಿನಿ ಫೋರ್ಸ್ ಮಾಡಿದರೆ ಅದು ಸೇಫ್ ಅಲ್ಲ. ಇದಕ್ಕೆ ಸರಿಯಾದ ಮಾರ್ಗ ಯಾವುದು ಅಂತ ನೋಡೋದಾದರೆ, ಕುಂಡಲಿನಿ ಜರ್ನಿಯ ಮೊದಲಿನ 21 ದಿನಗಳು ಬಾಡಿಗೆ ಅರ್ತ್ ಎನರ್ಜಿ ಜೊತೆ ಕನೆಕ್ಟ್ ಆಗಿರಬೇಕು. ಬಾಡಿ ಅರ್ತ್ ಎನರ್ಜಿ ಜೊತೆ ಕನೆಕ್ಟ್ ಆಗೋದು ಅಂತಂದರೆ ಬರಿಗಾಲಲ್ಲಿ 10 ನಿಮಿಷ ನಡೆಯೋದು, ನೆಲದ ಮೇಲೆ ಕೂತ್ಕೊಳ್ಳೋದು, ಮರಗಿಡಗಳನ್ನು ಮುಟ್ಟೋದು. ಇದರಿಂದ ರೂಟ್ ಚಕ್ರ ಸ್ಟೆಬಿಲೈಸ್ ಆಗಿ ಶಕ್ತಿ ಮೇಲೆ ಏರೋದಕ್ಕೆ ಸಹಾಯ ಆಗುತ್ತೆ. ಎರಡನೇದು, ಜಾಸ್ತಿ ಪ್ರಾಣಾಯಾಮ ಅಥವಾ ಓವರ್ ಬ್ರೀತಿಂಗ್ ಮಾಡೋದು. ಕೆಲವರು ಭ್ರಾಮರಿ, ಕಪಾಲಭಾತಿ ಅಥವಾ ಡೀಪ್ ಬ್ರೀತಿಂಗ್ ಅತಿಯಾದ ಮಟ್ಟಿಗೆ ಮಾಡೋಕ್ಕೆ ಹೋಗ್ತಾರೆ. ಇದರಿಂದ ಹೈಪರ್ ವೆಂಟಿಲೇಷನ್ ಮತ್ತು ಆಕ್ಸಿಜನ್ ಸ್ಪೈಕ್ ಮತ್ತು ತಲೆ ಸುತ್ತು ಬರಬಹುದು. ಇದಕ್ಕೆ ಸರಿಯಾದ ಮಾರ್ಗ ಯಾವುದು ಅಂತ ನೋಡಿದರೆ, ನಿಧಾನ ಉಸಿರಾಟ ಫಸ್ಟಿಗೆ 10 ಟೈಮ್ಸು, ಆಮೇಲೆ 5 to 10 minutes deep breath ತಗೋಬೋದು. ಹೀಟ್ ಜನ್ರೇಟ್ ಆಗದಂತೆ ನೋಡ್ಕೋಬೇಕು. ಕುಂಡಲಿನಿ ಸ್ಲೋ ರಿದಮಿಕ್ ಬ್ರೆತ್ಗೆ ಮಾತ್ರ ಆ್ಯಕ್ಟಿವೇಟ್ ಆಗುತ್ತೆ. ಮೂರನೇದು, KundaliniAwakening ಸಮಯದಲ್ಲಿ ಹಳೆಯ ಟ್ರಾಮಾ, ಭಯ, ಸಿಟ್ಟು, ನೋವು ಎಲ್ಲ ಸರ್ಫೇಸಿಗೆ ಬರುತ್ತೆ. ಜನರು ಏನು ಮಾಡ್ತಾರೆ ಅಂತಂದರೆ ಇದನ್ನು ಇಗ್ನೋರ್ ಮಾಡಬೇಕು, ಮೆಡಿಟೇಷನ್ ಮಾಡೋಣ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಎಮೋಷನನ್ನು ಸಪ್ರೆಸ್ ಮಾಡಿದರೆ ಎನರ್ಜಿ ಸ್ಟಕ್ ಆಗುತ್ತೆ. ಇದರಿಂದ ಬ್ಯಾಕ್ ಪೇಯ್ನ್ ಬರಬಹುದು, ಚೆಸ್ಟಲ್ಲಿ ಟೈಟ್ನೆಸ್ ಬರ್ಬೋದು, ರೆಸ್ಟ್ಲೆಸ್ನೆಸ್ ಬರ್ಬೋದು, ಅಳು ಬರ್ಬೋದು ವಿದೌಟ್ ರೀಸನ್. ಇದಕ್ಕೆ ಸರಿಯಾದ ಮಾರ್ಗ ಯಾವುದು ಅಂತ ನೋಡಿದ್ರೆ, ಯಾವುದೇ ಇಮೋಷನ್ ಬಂದರೆ ಅಲೋ ಮಾಡಿ ಅದನ್ನು. 2-3 ನಿಮಿಷ ಆ ಎಮೋಷನ್ ಯಾಕೆ ಬರ್ತಾ ಇದೆ ಅಂತ ಅದನ್ನು ಫೀಲ್ ಮಾಡಿ, ಬರುವಂತಹ ಫೀಲಿಂಗ್ಸನ್ನು ಒಪ್ಪಿಕೊಂಡು ರಿಲೀಸ್ ಮಾಡಬೇಕು. ಎಮೋಷ್ನಲ್ ಕ್ಲಿಯರಿಂಗ್ ಇಲ್ಲದೆ ಕುಂಡಲಿನಿ ಎನರ್ಜಿ ಮುಂದೆ ಹೋಗಲ್ಲ. ನಾಲ್ಕನೇದು ಸ್ಪಿರಿಚುವಲ್ ಈಗೋ ಬಿಲ್ಡ್ ಮಾಡ್ಕೊಳ್ಳೋದು. ಇದು ಕಾಮನ್ ಆಗಿ 50% ಜನರಲ್ಲಿ ಕಾಣೋಕ್ಕೆ ಸಿಗಬಹುದು. ಕುಂಡಲಿನಿ ಜರ್ನಿಯಲ್ಲಿ ಇದ್ದೀನಿ, ನನ್ನಲ್ಲಿ ಆ್ಯಕ್ಟಿವೇಟ್ ಆಗ್ತಿದೆ ಶಕ್ತಿ, ನಾನು ಬೇರೆಯವರಿಗಿಂತ ಸ್ಪೆಷಲ್ಲು, ಬೇರೆಯವರಿಗೆ ಅರ್ಥ ಆಗಲ್ಲ ಅನ್ನುವ ಒಂದು ಸುಪೀರಿಯಾರಿಟಿ ಫೀಲಿಂಗು, ಇದು ಸ್ಪಿರಿಚುವಲ್ ಈಗೋ ಟ್ರ್ಯಾಪ್. ಇದರಿಂದಾಗಿ ಎನರ್ಜಿ ಸ್ಟಕ್ ಆಗುತ್ತೆ, ಕನ್ಫ್ಯೂಷನ್ ಬರ್ಬೋದು, ಒಂಟಿತನ ಕಾಡ್ಬೋದು, ಮತ್ತು ನಾನೇ ಗ್ರೇಟ್ ಅನ್ನುವ ಮನೋಭಾವ, ಇವೆಲ್ಲ ಇದ್ದರೆ ಯಾವುದೇ ಕಾರಣಕ್ಕೂ ಶಕ್ತಿ ಮೇಲೆ ಏರಲ್ಲ. ಇದಕ್ಕೆ ಸರಿಯಾದ ಮಾರ್ಗ ಅಂದರೆ ಮಾನವೀಯತೆ ತೋರಿಸ್ಬೇಕು, ಸಿಂಪಲ್ಲಾದ ಜೀವನ ನಡೆಸಬೇಕು, ಸರ್ವೀಸ್ ಓರಿಯೆಂಟೆಡ್ ಮೈಂಡ್ ಇರಬೇಕು. ಈ ಶಕ್ತಿ ಮೇಲೆ ಏರಬೇಕಾದ್ರೆ ಈಗೋಲೆಸ್ ಇದ್ದರೆ ಮಾತ್ರ ಅದು ಸಾಧ್ಯ. ಇನ್ನು ಐದನೇದು ರಾಂಗ್ ಗುರು ಅಥವಾ ತಪ್ಪು ಇನ್ಫಾರ್ಮೇಷನ್ನ ಫಾಲೋ ಮಾಡೋದು. ಇಂಟರ್ನೆಟ್ನಲ್ಲಿ ತುಂಬ ತಪ್ಪು ಮಾಹಿತಿಗಳು ಬೇಕಾದಷ್ಟು ಇದೆ. ಎಕ್ಸಾಂಪಲಿಗೆ ಶೇಕ್ your body, ಇದರಿಂದ ಕುಂಡಲಿನಿ ಜಾಗೃತಿ ಆಗುತ್ತೆ ಅನ್ನೋದು, ಒಂದೇ ಒಂದು ಮಂತ್ರ ಸಾಕು ಇನ್ಸ್ಟೆಂಟ್ ಕುಂಡಲಿನಿ ಜಾಗೃತಿ ಆಗುತ್ತೆ ಅನ್ನೋದು, ಸ್ನೇಕ್ ಸ್ಪಿರಿಟ್ ಎನರ್ಜಿ, ಇವು ಎಲ್ಲ ಒಂದು ಮಿತ್ ಅಷ್ಟೇ. ಬ್ಲೈಂಡಾಗಿ ಫಾಲೋ ಮಾಡಿದ್ರೆ ಭಯ ಬಿಲ್ಡ್ ಆಗುತ್ತೆ ಅಷ್ಟೇ. ಇದಕ್ಕೆ ಸರಿಯಾದ ಮಾರ್ಗ ಅಥೆಂಟಿಕ್ ಟೆಕ್ಸ್ಟನ್ನು ಏನಿದೆಯೋ ಅದನ್ನು ಫಾಲೋ ಮಾಡಬೇಕು. ಬಾಡಿ ಬೇಸ್ಡ್ ಸೇಫ್ ಆಗಿರುವಂಥ ಪ್ರಾಕ್ಟೀಸ್ ಮಾಡಬೇಕು. ಈ ಜರ್ನಿ ಇನ್ಸ್ಟೆಂಟಾಗಿ ಆಗಲ್ಲ, ಸ್ಲೋ ಪ್ರೋಗ್ರೆಸ್ಸಲ್ಲಿ ಆಗುವಂಥದ್ದು. ಇನ್ನರ್ ಇಂಟ್ಯೂಷನ್ನ ಫಾಲೋ ಮಾಡಬೇಕು. ಕುಂಡಲಿನಿ ಅನ್ನೋದು ಮ್ಯಾಜಿಕ್ ಅಲ್ಲ, ವಿಜ್ಞಾನ ಮತ್ತು ಸ್ಪಿರಿಚುವಾಲಿಟಿ ಬ್ಲೆಂಡ್ ಆಗಿರುವಂಥದ್ದು. ಇನ್ನು ಆರನೇದು, ಎನರ್ಜಿ ಮೇಲೆ ರೈಸ್ ಆಗೋದಕ್ಕೆ ಬಾಡಿ ಹೆಲ್ದಿಯಾಗಿರಬೇಕು. ಆದರೆ ಹಲವು ಜನ ಇದರಲ್ಲಿ ಏನು ಮಾಡ್ತಾರೆ ಅಂದರೆ ಪುವರ್ ಆಗಿರೋ ಡಯೆಟ್ಟು, ನಿದ್ದೆ ಕಡಿಮೆ, ನೋ ಎಕ್ಸಸೈಸು, ಸ್ಪೈನ್ ಟೈಟ್ ಆಗಿರುವಂಥದ್ದು, ಡಿಹೈಡ್ರೇಷನ್ ಆಗಿರುವಂಥದ್ದು, ಎಮೋಷ್ನಲ್ ಓವರ್ಲೋಡ್ ಆಗಿರುವಂಥದ್ದು, ಎನರ್ಜಿ ರೈಸ್ ಆಗೋ ಜಾಗ ಬಾಡಿಯಲ್ಲಿ ಇಲ್ಲ ಅಂದರೆ ಇಂಬ್ಯಾಲೆನ್ಸ್ ಆಗುತ್ತೆ. ಇದಕ್ಕೆ ಸರಿಯಾದ ಮಾರ್ಗ ಅಂದರೆ ಸ್ಪೈನ್ ಫ್ಲೆಕ್ಸಿಬಿಲಿಟಿಗೆ ಸೂರ್ಯ ನಮಸ್ಕಾರ, ಸ್ಕ್ವಾಟ್ಸ್ ಈ ಥರದ ಎಕ್ಸಸೈಸನ್ನು ಮಾಡೋದು, 3ರಿಂದ 4 ಲೀಟ್ರ್ ನೀರನ್ನು ಕುಡಿಯೋದು, ಫ್ರೆಶ್ ಆಹಾರ ತಿನ್ನಬೇಕು, ನಿನ್ನೆದು ಮೊನ್ನೆದು ಬಿಸಿ ಮಾಡಿಕೊಂಡು ತಿನ್ನಬಾರ್ದು.
ಮತ್ತು 7 ಅವರ್ಸ್ ಮಿನಿಮಮ್ ನಿದ್ದೆ ಇರಬೇಕು. ಹಾಗೆ ಬೆಳಗಿನ ಸೂರ್ಯಕಿರಣ ನಿಮ್ಮ ಮೇಲೆ ಬೀಳುವ ಹಾಗೆ ಹೊರಗೆ ನಿಲ್ಲೋದು, ಇದರಿಂದ ಎನರ್ಜಿ ಮೇಲೆ ಏಳೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಏಳನೇದು ಟೂ ಮಚ್ ಎಕ್ಸ್ಪೆಕ್ಟೇಷನ್ನು, ಮಿರಾಕಲ್ ಆಗಿ ಬಿಡಬೇಕು ಅನ್ನುವ ಯೋಚನೆ. ಕುಂಡಲಿನಿ ಆ್ಯಕ್ಟಿವೇಟ್ ಆದ ಮೇಲೆ ವಿಷನ್ ಬರುತ್ತೆ, ಥರ್ಡ್ ಐನಲ್ಲಿ ಸೂಪರ್ ಪವರ್ ಬರುತ್ತೆ, ಥರ್ಡ್ I open ಆಗಬೇಕು. ಇದು ದೊಡ್ಡ ಮೆಂಟಲ್ ಬ್ಲಾಕ್ ಆಗುತ್ತೆ. ಎಕ್ಸ್ಪೆಕ್ಟೇಷನ್ನಿಂದ ಆ್ಯಂಗ್ಸೈಟಿ, ಇದರಿಂದ ಎನರ್ಜಿ ಸ್ಟಕ್ ಆಗುತ್ತೆ. ಇದಕ್ಕೆ ಸರಿಯಾದ ಮಾರ್ಗ ಅಂದರೆ ನ್ಯೂಟ್ರಲ್ ಮೈಂಡ್ಸೆಟ್ ಇರಬೇಕು, ಝೀರೋ ಎಕ್ಸ್ಪೆಕ್ಟೇಷನ್ ಇರಬೇಕು, ಓನ್ಲಿ ನಿಮ್ಮ ಅಬ್ಸರ್ವೇಷನ್ ಮಾತ್ರ ಇರಬೇಕು, ತಾಳ್ಮೆ ಇರಬೇಕು ಮತ್ತು ಡಿಸಿಪ್ಲಿನ್ ಇರಬೇಕು. ಕುಂಡಲಿನಿ ಅನ್ನೋದು ಮಿರಾಕಲ್ ಅಲ್ಲ, ಅದು ಟ್ರಾನ್ಸ್ಫಾರ್ಮೇಷನು. ಕುಂಡಲಿನಿ ಶಕ್ತಿ ಅದು ಒಬ್ಬರ ಪ್ರಾಪರ್ಟಿ ಅಲ್ಲ, ಅದು ಯೂನಿವರ್ಸಲ್ ಎನರ್ಜಿ. ನೀವು ಸರಿಯಾಗಿ ಪ್ರಿಪೇರ್ ಆದರೆ ಎನರ್ಜಿ ನಿಮ್ಮೊಳಗೆ ಸೇಫಾಗಿ, ನೆಮ್ಮದಿಯಿಂದ, ಪವರ್ಫುಲ್ಲಾಗಿ ರೈಸ್ ಆಗುತ್ತೆ. ಆ ದೇವಿ ಶಕ್ತಿ ನಿಮ್ಮಲ್ಲಿ ಮೇಲೆ ಏರಿ ಕುಂಡಲಿನಿ ಜಾಗೃತಿ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸೇಫಾಗಿ ಈ ಜರ್ನಿಯಲ್ಲಿ ಮುಂದುವರಿಯಿರಿ ಅಂತ ಹೇಳ್ತಾ, ಆ ತಾಯಿಯ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, thank you, thank you for watching.